ಬೇಗ ಗಾಢ ನಿದ್ರೆಯಾಳ್ ಮಲಗಿರ್ತರಳೆಯ, ಗಾಢ ನಿದ್ರೆಯಾಳ್ ಮಲಗಿರ್ತರಳೆಯ, ಮಾಯ ಮಂತ್ರದೋಳ್ ಕತ್ತೊಯ್ವೆ, ಮಾಯ ಮಂತ್ರದೋಳ್ ಕತ್ತೊಯ್ವೆ, ಮಾಯ ಮಂತ್ರದೋಳ್ ಕತ್ತೊಯ್ವೆ. ಭಯ ಮಾಡುವೆ ಮಾಯವನೀಗ ಬೆಸಗುವೆ ತಂತ್ರವ ಬೇಗ. ಜೈ ಶ್ರೀಕೃಷ್ಣ ಪರಮಾತ್ಮ.
ಕುಮಾರ, ಶಶಿರೇಖೆಯನ್ನು ಕರೆತರಲು ಹೋದ ಘಟೋತ್ಕಚನು ಇಷ್ಟು ಕಾಲವಾದರೂ ಬಾರಲೇ ಇಲ್ವಲ್ಲ?
ಅಮ್ಮ. ಅಮ್ಮ, ಅಣ್ಣ ಇದೋ ನೋಡು, ಅಣ್ಣ ಇತ್ತೆ ಬ ಇತ್ತಲೇ ಬರುತ್ತಿರುವನು.
ಅಮ್ಮ, ಶಶಿರೇಖೆಯನ್ನು ಅಪಹರಿಸಿಕೊಂಡಿರುವನು ನೋಡು ತಾಯಿ.
ಶಶಿರೇಖಾ,
ನಾನೀಗಲೇ ಅಂತಃಪುರಕ್ಕೆ ಹೋಗಿ ಶಶಿರೇಖೆ ವೇಷ ತಾಳಿ ಆ ಲಗ್ನವನ್ನು ವಿಘ್ನ ಮಾಡಿ ಬರುವೆನು. ನನಗೆ ಆಶೀರ್ವದಿಸು ತಾಯಿ.
ನಿನಗೆ ಮಂಗಳವಾಗಲಿ, ಹೋಗಿ ಬಾ ಕಂದ.
ಬಾರೈ ಮುರಳೀಧರ, ಬಾರೈ ಮುರಳೀಧರ, ರಣ ಜಯ ಗಣಬಲ, ರಣ ಜಯ ಗಣಬಲ, ಬಾರೈ ಮುರಳೀಧರ.
ರಾಮ ಬಲರಾಮ ಬಾ, ರಾಮ ಬಲರಾಮ ಬಾ, ರಣ ಜಯದ ತಿಶಯ, ರಣ ಜಯದ ತಿಶಯ, ರಾಮ ಬಲರಾಮ ಬಾ.
ಕುವರಿಯನು ಗೈಯಲು ಅನುನಯದೆ ನೆರವೇರಿಬೆ, ಕುವರಿಯನು ಗೈಯಲು ಅನುಮಯದಳು ನೆರವೇರಿಬೆ, ಬಾರೈ ಮುರಳೀಧರ. ರಣ ಜಯ ಗಣಬಲ, ರಣ ಜಯ ಗಣಬಲ, ಬಾರೈ ಮುರಳೀಧರ.
ರಾಮ ಬಲರಾಮ ಬಾ, ರಾಮ ಬಲರಾಮ ಬಾ, ರಣ ಜಯದ ತಿಶಯ, ರಣ ಜಯದ ತಿಶಯ, ರಾಮ ಬಲರಾಮ ಬಾ. ಶಶಿರೇಖೆಯ ವಿವಾಹವನು ಅನುನಯದೊಳು ನೆರವೇರಿಸಿ, ಶಶಿರೇಖೆಯ ವಿವಾಹವನ್ನು ಅನುನಯದೊಳು ನೆರವೇರಿಸಿ ರಾಮ ಬಲರಾಮ ಬಾ,
ಬಾರೈ ಮುರಳೀಧರ,
ರಾಮ ಬಲರಾಮ ಬಾ.
ಬಾರೈ ಮುರಳೀಧರ. ಕೃಷ್ಣ, ನೋಡಿದ್ಯಾ, ಶ್ರೀ ಕೃಷ್ಣ ದುರ್ಯೋಧನು ದ್ವಾರಕಾ ನಗರಕ್ಕೆ ಬರುತ್ತಿದ್ದನ್ನು ಕಂಡು ನಮ್ಮ ಪ್ರಜೆಗಳಲ್ಲೂ ತಡೆದು ಒಂದು ಸಭಾಂಗಣವನ್ನು ಏರ್ಪಡಿಸಿದರಂತೆ.
ಅಣ್ಣ,
ಎಷ್ಟು ಆನಂದದ ವಿಷಯ ಅಲ್ವೇ ಕೃಷ್ಣ?
ಇಷ್ಟೇ ಅಲ್ಲ ಅಣ್ಣ, ಇನ್ನು ಮುಂದೆ ಬಹಳಷ್ಟಿರುವುದು ನೋಡ್ತಿರು ಅಣ್ಣ.
ಆ ದುರ್ಯೋಧನು ಸಾಮಾನ್ಯನೇ, ಎಷ್ಟೇ ಆದರೂ ಸಾರ್ವಭೌಮನ ಅಲ್ಲವೇ?
ಯುವರಾಣಿಯು ಅರಮನೆಯಲ್ಲಿ ಕಾಣುತ್ತಿಲ್ಲ ಪ್ರಭು, ಕಾಣುತ್ತಿಲ್ಲ.
ನೋಡಿದ್ಯಾ ಕೃಷ್ಣ, ಯಾವ ರಾಕ್ಷಸನು ನಮ್ಮ ಮಗಳಾದ ಶಶಿರೇಖೆಯನ್ನು ಅಪಹರಿಸಿಕೊಂಡು ಹೋಗಿರುವನು. ಏಕೆ ಸುಮ್ಮನಿರುವೆ?
ಅಣ್ಣ, ಆ ರಕ್ಕಸನನ್ನೇನೋ ವಧಿಸಬಹುದು, ಆದರೆ ಕುಮಾರಿಯನ್ನು ಕಂಡುಹಿಡಿಯುವ ಬಗೆಯೇ ಅಣ್ಣ.
ಅದು ನಿನ್ನಿಂದಲೇ ಆಗುವುದು ಸ ಕೃಷ್ಣ.
ಹಾಗಾದರೆ ನನ್ನ ಮಾತನ್ನು ಕೇಳುವೆ ಅಣ್ಣ?
ಆಗ ಅಗತ್ಯವಾಗಿ ಆಗಬಹುದು.
ಅಣ್ಣ, ನಮ್ಮ ಭೀಮಪುತ್ರನಾದ ಘಟೋತ್ಕಚನು ತನ್ನ ತಮ್ಮನಾದ ಅಭಿಮನ್ಯುವಿಗೆ ಕೊಟ್ಟು ವಿವಾಹ ಮಾಡು ಮಾಡುವುದ ಮಾಡುವುದಕ್ಕಾಗಿ ಶಶಿರೇಖೆಯನ್ನು ಅಪಹರಿಸಿಕೊಂಡು ಹೋಗಿರಬಹುದು. ಇದೆಲ್ಲವೂ ವಿಧಿಯ ಸಂಕಲ್ಪ ಅಣ್ಣ.
ವಿಧಿಯ ಸಂಕಲ್ಪವಲ್ಲ ಕೃಷ್ಣ, ನಿನ್ನ ಸಂಕಲ್ಪ. ಫಸ್ಟು ನನ್ನ ಕುಮಾರಿಯನ್ನು ತೋರಿಸು, ನಿನ್ನ ಸವಾಸವೇ ಸಾಕಾಗಿದೆ. ನಡೆ, ಹೋಗೋಣ.
ಶಶಿರೇಖ, ನಿನ್ನ ಮನದ ಚಿಂತೆಯನ್ನು ಬಿಡು. ನಿನ್ನ ಮನದಿಷ್ಟೆಯಂತೆ ನಿಮ್ಮ ವಿವಾಹವನ್ನು ಮಾಡಿಸಲು ಅಗ್ರಜನು ಬರುತ್ತಿರುವನು.
ಹಾಗೆ
ಏನೋ ಬಲರಾಮನು ಬರುತ್ತಿರುವನೇ? ಬರಲಿ, ಈಗಲೇ ನಾನು ನನ್ನ ಘನ ಪರಾಕ್ರಮವನ್ನು ಅವನಿಗೆ ತೋರಿಸುವೆನು.
ಕುಮಾರ, ಆತನು ನಿನ್ನೊಡನೆ ಯುದ್ಧ ಮಾಡಲು ಬರುತ್ತಿಲ್ಲ.
ಕುಮಾರ, ಶಾಂತನಾಗು.
ನನ್ನ ಪ್ರೇರಣೆಯಂತೆ ನಿಮ್ಮೀರ್ವರೆಗೂ ವಿವಾಹ ಮಾಡಲು ಬರುತ್ತಿರುವನು. ನೀನು ಈಗ ಕೋಪ ಮಾಡಿದರೆ ಕಾರ್ಯವಾಗಲಾರದು. ಯಾರೇ ಅಪರಾಧಿಗಳು ಬಂದರು, ಮನೆ ಬಾಗಿಲಿಗೆ ಬಂದರು ಅವರನ್ನು ಗೌರವಿಸಬೇಕು. ಈಗ ನೀನು ಕಾರ್ಯವನ್ನು ಗೆಲ್ಲಬೇಕಾದರೆ ನಿನ್ನ ದೊಡ್ಡ ಮಾವನರು ಬಂದಾಗ ನಮಸ್ಕರಿಸಬೇಕು, ತಿಳಿಯಿತೆ?
ಆಗಬಹುದು ಪರಮಾತ್ಮ.
ಅಣ್ಣ.